ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಕೆಲವು ಮುಖ್ಯವಾದ ಆಧ್ಯಾತ್ಮಿಕ ಮೂಲಗಳನ್ನ ಆಧಾರಿಸಿದೆ. ದುಃಖಕ್ಕೆ ಕಾರಣ ಆಧ್ಯಾತ್ಮಿಕ ದೃಷ್ಟಿ. ಅಂದ್ರೆ ಹಲವಾರು ಪರಂಪರೆಗಳಲ್ಲಿ ಈ ಆಸೆ ಇದೆಯಲ್ಲ, ಅಥವಾ ಕಾಮ, ಅದನ್ನೇ ಯಾಕೆ ಎಲ್ಲಾ ದುಃಖಗಳಿಗೆ ಮೂಲ ಅಂತಾರೆ. ಇದನ್ನ ಸ್ವಲ್ಪ ನೋಡೋಣ, ಸರಿನಾ?
ಹೌದು, ಖಂಡಿತ. ಈ ಮೂಲಗಳು ನಮಗೆ ಮುಖ್ಯವಾಗಿ ಹಿಂದೂ, ಬೌದ್ಧ, ಆಮೇಲೆ ಜೈನ ಧರ್ಮಗಳ ಒಂದು ನೋಟ ಕೊಡುತ್ತೆ.
ಸರಿ.
ಈ ಆಸೆ ಅಂದರೆ ಏನು, ಅದರ ಸ್ವಭಾವ ಏನು, ಮತ್ತೆ ಇದನ್ನ ನಿಭಾಯಿಸೋಕೆ ಈ ಪರಂಪರೆಗಳು ಏನು ದಾರಿಗಳನ್ನ ಹೇಳ್ತವೆ ಅಂತ ನೋಡ್ಬೋದು.
ಓಕೆ, ಮೊದಲು ಸನಾತನ ಧರ್ಮದಿಂದ ಶುರು ಮಾಡೋಣವೇ? ಹಿಂದೂ ಧರ್ಮದಲ್ಲಿ ನನಗೆ ಭಗವದ್ಗೀತೆ ನೆನಪಾಗತ್ತೆ. ಅಲ್ಲಿ 3.39ರಲ್ಲಿ ಕೃಷ್ಣ ಹೇಳೋದು, ಆಸೆಯು ಜ್ಞಾನಿಗಳ ನಿತ್ಯ ಶತ್ರು, ಅದು ಬೆಂಕಿಯಂತೆ ತೃಪ್ತಿಪಡಿಸಲಾಗದ್ದು ಅಂತ.
ಹೌದು.
ಅಂದ್ರೆ ಆಸೆ ಅನ್ನೋದು ಒಂಥರ ಬೆಂಕಿ ಇದ್ದ ಹಾಗೆ, ಅದಕ್ಕೆ ತುಪ್ಪ ಸುರಿದಷ್ಟು ಅದು ಜಾಸ್ತಿ ಆಗತ್ತೆ, ತೃಪ್ತಿನೇ ಆಗಲ್ಲ. ಇದು ತುಂಬಾ ನಿಜ ಅಲ್ವಾ?
ಖಂಡಿತ ಖಂಡಿತ. ಆ ರೂಪಕ ಬಹಳ ಶಕ್ತಿಯುತವಾಗಿದೆ. ಇಲ್ಲಿ ಒಂದು ಆಸಕ್ತಿಕರವಾದ ಸರಪಳಿ ಇದೆ ನೋಡಿ. ಮೂಲಗಳ ಪ್ರಕಾರ ಮೊದಲು ಆಸೆ ಹುಟ್ಟುತ್ತೆ, ಸಹಜ ಅದು.
ಹೌದು.
ಆದ್ರೆ ಆಮೇಲೆ ಅದಕ್ಕೆ ಅತಿಯಾದ ಅಂಟಿಕೊಳ್ಳುವಿಕೆ, ಅಂದ್ರೆ ಆಸಕ್ತಿ ಜಾಸ್ತಿ ಆದಾಗ ಅದು ಸಿಗದೆ ಹೋದರೆ ನಿರಾಸೆ.
ಓ, ಸರಿ.
ನಿರಾಸೆಯಿಂದ ಕೋಪ ಬರುತ್ತೆ. ಕೋಪ ಬಂದಾಗ ನಮ್ಮ ವಿವೇಕ, ಅಂದ್ರೆ ಸರಿ ತಪ್ಪು ಯೋಚನೆ ಮಾಡೋ ಶಕ್ತಿ, ಅದು ಹೊರಟು ಹೋಗುತ್ತೆ.
ಹಾ, ಅದು ಮಂಕಾಗುತ್ತೆ.
ಹೌದು. ಕೊನೆಗೆ ಇದೆಲ್ಲ ಸೇರಿ ದುಃಖಕ್ಕೆ ಕಾರಣವಾಗುತ್ತೆ. ಅಂದ್ರೆ ಸಂಸಾರ ಚಕ್ರದಲ್ಲಿ ಸಿಲ್ಕೊಳ್ಳೋದು.
ಅಯ್ಯೋ, ಹಾಗಾದ್ರೆ ಇದಕ್ಕೆ ಪರಿಹಾರ ಏನ್ ಹೇಳಿದ್ದಾರೆ?
ಮುಖ್ಯವಾಗಿ ಮೂರು ಯೋಗಗಳು. ಕರ್ಮಯೋಗ, ಅಂದ್ರೆ ಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡೋದು.
ಹ್ಮ್ ಹ್ಮ್
ಜ್ಞಾನಯೋಗ, ಅಂದ್ರೆ ಆತ್ಮದ ಸ್ವರೂಪವನ್ನ ಅರಿಯೋದು. ಆಮೇಲೆ ಭಕ್ತಿಯೋಗ. ಇವುಗಳ ಮೂಲಕ ಆ ಆಸೆಯನ್ನ ದಾಟಿ ಹೋಗ್ಬೋದು ಅಂತಾರೆ.
ಸರಿ ಸರಿ, ಇದು ಹಿಂದೂ ಧರ್ಮದ ದೃಷ್ಟಿ. ಹಾ, ಇನ್ನು ಬೌದ್ಧ ಧರ್ಮಕ್ಕೆ ಬಂದ್ರೆ ಅಲ್ಲಿ ಈ ವಿಷಯ ಇನ್ನೂ ಆಳವಾಗಿ ಚರ್ಚೆ ಆಗಿದೆಯಂಟಲ್ವೇ?
ಹೌದು ಹೌದು. ಬೌದ್ಧ ಧರ್ಮದ ಎರಡನೇ ಉದಾತ್ತ ಸತ್ಯ ಇದನ್ನೇ ಹೇಳೋದು.
ಏನ್ ಹೇಳುತ್ತೆ?
ದುಃಖ ಇದೆ ಅನ್ನೋದು ಮೊದಲ ಸತ್ಯ. ಆದರೆ ಎರಡನೇ ಸತ್ಯ, ಆ ದುಃಖಕ್ಕೆ ಕಾರಣ ತನ್ಹಾ.
ತನ್ಹಾ.
ಹೌದು, ತನ್ಹಾ ಅಂದ್ರೆ ತಣಿಸಲಾಗದ ಬಯಕೆ, ತೃಷ್ಣೆ ಅಥವಾ ಆಸೆ.
ಓಕೆ.
ಅಷ್ಟೇ ಅಲ್ಲ, ಅವರು ಮೂರು ವಿಷಯಗಳ ಬಗ್ಗೆನೂ ಮಾತಾಡ್ತಾರೆ. ರಾಗ ಅಂದ್ರೆ ಅತಿಯಾದ ಅಂಟಿಕೊಳ್ಳುವಿಕೆ, ಆಸೆ. ದ್ವೇಷ ಅಂದ್ರೆ ಇಷ್ಟಪಡದಿರುವುದು. ಆಮೇಲೆ ಮೋಹ ಅಂದ್ರೆ ಭ್ರಮೆ, ವಾಸ್ತವವನ್ನ ಸರಿಯಾಗಿ ತಿಳಿಯದಿರುವುದು.
ಹಾಗಾದ್ರೆ ಈ ತನ್ಹಾ ವಿಷದಿಂದ ಪಾರಾಗೋಕೆ ಅವರ ದಾರಿ ಏನು?
ಅವರ ಅಂತಿಮ ಗುರಿ ನಿರ್ವಾಣ, ಅಂದ್ರೆ ದುಃಖದಿಂದ ಸಂಪೂರ್ಣ ಬಿಡುಗಡೆ.
ನಿರ್ವಾಣ.
ಅದನ್ನ ತಲುಪೋಕೆ ಅವರು ಅಷ್ಟಾಂಗ ಮಾರ್ಗವನ್ನ ತೋರಿಸ್ಕೊಡ್ತಾರೆ.
ಅಷ್ಟಾಂಗ ಮಾರ್ಗ.
ಹೌದು, 8 ಹಂತಗಳು. ಸರಿಯಾದ ತಿಳುವಳಿಕೆ, ಸರಿಯಾದ ಯೋಚನೆ, ಸರಿಯಾದ ಮಾತು, ಸರಿಯಾದ ನಡತೆ, ಹೀಗೆ.
ಓ, 8 ಹಂತಗಳು.
ಹೌದು. ಈ ಮಾರ್ಗದಲ್ಲಿ ನಡೆದ್ರೆ ಹಂತ ಹಂತವಾಗಿ ಆ ತೃಷ್ಣೆಯನ್ನ ಕಡಿಮೆ ಮಾಡಿ ಕೊನೆಗೆ ಪೂರ್ತಿಯಾಗಿ ಅದರಿಂದ ಮುಕ್ತರಾಗಬಹುದು ಅನ್ನೋದು ಅವರ ನಂಬಿಕೆ.
ಇದು ಬಹಳ ವ್ಯವಸ್ಥಿತವಾಗಿ ಕಾಣಿಸುತ್ತೆ. ಇನ್ನು ಜೈನ ಧರ್ಮದ ಕಡೆ ನೋಡಿದ್ರೆ ಅಲ್ಲಿ ಹೇಗೆ?
ಜೈನ ಧರ್ಮದಲ್ಲಿ ಆಸೆಯನ್ನ ಕಷಾಯ ಅಂತ ಕರೀತಾರೆ.
ಕಷಾಯ?
ಅಂದ್ರೆ?
ಕಷಾಯ ಅಂದ್ರೆ ಆತ್ಮವನ್ನ ಮಲಿನಗೊಳಿಸುವ ಭಾವಾವೇಶಗಳು, ಒಂಥರ ಅಂಟು ಪದಾರ್ಥ ಇದ್ದ ಹಾಗೆ.
ಓ, ಇವು ಮೋಕ್ಷಕ್ಕೆ, ಅಂದ್ರೆ ಆತ್ಮ ತನ್ನ ಸಹಜ ಸ್ಥಿತಿಯನ್ನ ತಲುಪುವುದಕ್ಕೆ ದೊಡ್ಡ ಅಡ್ಡಿ ಅಂತ ಪರಿಗಣಿಸ್ತಾರೆ. ಇಲ್ಲೂ ಕೂಡ ರಾಗ ಅಂದ್ರೆ ಅಂಟಿಕೊಳ್ಳುವಿಕೆ ಮತ್ತು ದ್ವೇಷ ಅಂದ್ರೆ ದೂರ ತಳ್ಳುವುದು, ಇವೆರಡೂ ಆತ್ಮವನ್ನ ಕರ್ಮಕ್ಕೆ ಬಂಧಿಸಿ ಪುನರ್ಜನ್ಮ ಚಕ್ರದಲ್ಲಿ ಸಿಲುಕಿಸ್ತವೆ ಅಂತ ಹೇಳ್ತಾರೆ.
ಹಾಗಾದ್ರೆ ಈ ಕಷಾಯಗಳನ್ನ ನಿಭಾಯಿಸೋದ್ ಹೇಗೆ?
ಜೈನ ಧರ್ಮ ಮುಖ್ಯವಾಗಿ 2 ತತ್ವಗಳನ್ನ ಒತ್ತಿ ಹೇಳುತ್ತೆ.
ಒಂದು ಅಪರಿಗ್ರಹ.
ಅಪರಿಗ್ರಹ ಅಂದ್ರೆ ಅನಗತ್ಯವಾದ ವಸ್ತುಗಳನ್ನಾಗಲಿ ಯೋಚನೆಗಳನ್ನಾಗಲಿ ಸಂಗ್ರಹಿಸದೇ ಇರುವುದು, ನಿರ್ಲಿಪ್ತತೆ.
ಓಕೆ, ನಿರ್ಲಿಪ್ತತೆ.
ಇನ್ನೊಂದು ತಪಸ್, ಅಂದ್ರೆ ಸ್ವಯಂ ಶಿಸ್ತು, ಸಂಯಮ, ಇಂದ್ರಿಯಗಳನ್ನ ಹತೋಟಿಯಲ್ಲಿಟ್ಕೊಳ್ಳೋದು.
ತಪಸ್ಸು.
ಹೌದು. ಇವುಗಳ ಮೂಲಕ ಆ ಭಾವಾವೇಶಗಳನ್ನ, ಆಸೆಯನ್ನ ಗೆಲ್ಲಬಹುದು ಅನ್ನೋದು ಅವರ ಮಾರ್ಗ.
ಹಾಗಾದ್ರೆ ನಾವು ನೋಡಿದ ಈ 3 ಪರಂಪರೆಗಳು, ಹಿಂದೂ, ಬೌದ್ಧ, ಜೈನ, ದಾರಿಗಳು ಸ್ವಲ್ಪ ಬೇರೆ ಬೇರೆ ಅನ್ಸಿದ್ರು ಗುರಿ ಒಂದೇ ತರ ಇದೆಯಲ್ಲ, ಆಸೆಯನ್ನ ನಿಭಾಯಿಸೋದು.
ಖಂಡಿತವಾಗಿಯೂ. ಇದನ್ನ ಒಂದು ದೊಡ್ಡ ಚಿತ್ರದಲ್ಲಿ ನೋಡಿದ್ರೆ ಅದು ಸ್ಪಷ್ಟವಾಗುತ್ತೆ. ನೋಡಿ, ಹಿಂದೂ ಧರ್ಮದ ಫಲಾಪೇಕ್ಷೆ ಇಲ್ಲದ ಕರ್ಮ ಅಥವಾ ಬೌದ್ಧರ ಅಷ್ಟಾಂಗ ಮಾರ್ಗದಲ್ಲಿ ಬರುವ ಸರಿಯಾದ ಪ್ರಯತ್ನ, ಸರಿಯಾದ ಮನಸ್ಥಿತಿ ಅಥವಾ ಜೈನರ ಅಪರಿಗ್ರಹ.
ಹೌದು.
ಇವೆಲ್ಲವೂ ಮೂಲಭೂತವಾಗಿ ಒಂದೇ ಕಡೆ ಬೆರಳು ಮಾಡ್ತಿವೆ. ಅಂದ್ರೆ ನಾವು ಮಾಡುವ ಕೆಲಸಕ್ಕೂ ಅದರ ಫಲಿತಾಂಶಕ್ಕೆ ನಡುವೆ ಒಂದು ಅಂತರ ಇಟ್ಕೊಳ್ಳೋದು, ಅತಿಯಾಗಿ ಅಂಟಿಕೊಳ್ಳೋದೇ ಇರೋದು.
ವೈರಾಗ್ಯ ಅಥವಾ ನಿರ್ಲಿಪ್ತತೆ.
ಹೌದು. ಜ್ಞಾನ ಆಗಿರ್ಬೋದು, ಭಕ್ತಿ, ಕರ್ಮ, ತಪಸ್ಸು, ವೈರಾಗ್ಯ, ಹೆಸರುಗಳು ಬೇರೆ ಇರ್ಬೋದು, ಆದರೆ ಎಲ್ಲದರ ಉದ್ದೇಶ ಒಂದೇ: ಆ ಅನಿಯಂತ್ರಿತ ಕೊನೆಯಿಲ್ಲದ ಆಸೆಯನ್ನ ನಿಯಂತ್ರಿಸೋದು ಅಥವಾ ಅದನ್ನ ಮೀರಿ ನಿಲ್ಲೋದು.
ಹಾಗಾದ್ರೆ ಈ ಎಲ್ಲ ಚರ್ಚೆಯಿಂದ ನಮ್ಗೆ ಏನ್ ಗೊತ್ತಾಗುತ್ತೆ ಅಂದ್ರೆ, ಈ ಎಲ್ಲ ಪ್ರಾಚೀನ ಆಳವಾದ ಪರಂಪರೆಗಳು ಒಪ್ಪೋ ಒಂದು ವಿಷಯ ಅಂದ್ರೆ, ನಮ್ಮ ಹಿಡಿತದಲ್ಲಿಲ್ಲದ ಅನಿಯಂತ್ರಿತವಾದ ಆಸೆ ಏನಿದೆ ಅದೇ ನಮ್ಮ ಬಹಳಷ್ಟು ಕಷ್ಟಗಳಿಗೆ, ದುಃಖಕ್ಕೆ ಮೂಲ ಕಾರಣ.
ಹೌದು. ಇದು ನಮ್ಮನ್ನ ಒಂದು ಬಹಳ ಮುಖ್ಯವಾದ ಪ್ರಶ್ನೆಗೆ ತಂದು ನಿಲ್ಲಿಸುತ್ತೆ ಅಲ್ವಾ?
ಏನು?
ಆಸೆ ಅನ್ನೋದು ಮನುಷ್ಯನಿಗೆ ಸಹಜವಾದ ಗುಣನೇ ಆಗಿದ್ರೆ ನಮ್ಮ ಗುರಿ ಅದನ್ನ ಪೂರ್ತಿಯಾಗಿ ಇಲ್ಲವಾಗಿಸೋದೆ. ಅದು ಸಾಧ್ಯನಾ?
ಒಳ್ಳೆ ಪ್ರಶ್ನೆ.
ಅಥವಾ ಅದನ್ನ ಅರ್ಥ ಮಾಡಿಕೊಂಡು ಅದನ್ನ ಜಾಣ್ಮೆಯಿಂದ ನಿಭಾಯಿಸಿ ಅದನ್ನೊಂದು ಒಳ್ಳೆಯ ಶಕ್ತಿಯಾಗಿ ಪರಿವರ್ತಿಸೋದೆ?
ಬಹುಶಃ ನಮ್ಮ ನಿಜವಾದ ಅಗತ್ಯಗಳು ಯಾವುವು ಮತ್ತೆ ಎಂದೂ ಮುಗಿಯದ ಬಯಕೆಗಳು ಯಾವುವು ಅಂತ ಗುರ್ತಿಸೋದ್ರಲ್ಲಿ ಏನಾದ್ರೂ ಉತ್ತರ ಇರ್ಬೋದಾ?
ಹೌದು, ಬಹುಶಃ ಆ ವ್ಯತ್ಯಾಸವನ್ನ ತಿಳಿಯೋದೇ ಮೊದಲನೇ ಹೆಜ್ಜೆ ಇರ್ಬೋದು. ಈ ಒಂದು ವಿಯೋಚನೆಯೊಂದಿಗೆ ಇವತ್ತಿನ ನಮ್ಮ ಈ ವಿಶ್ಲೇಷಣೆಯನ್ನ ಮುಗಿಸೋಣ ಅನ್ಸುತ್ತೆ.
ಖಂಡಿತ.